ಯಾವುದೇ ಯೋಧನಿಗೆ ನನ್ನ ತರಬೇತಿಗೆ ಒಂದು ಪ್ರತಿಫಲ ಸಿಗಬೇಕು ಅಂತಿರುತ್ತೆ. ಯುದ್ಧಗಳು ಯಾರಿಗೂ ಬೇಡವಾದರೂ ಯೋಧನಿಗೆ ನಾನು ಕಲಿತ ವಿದ್ಯೆ ಯುದ್ಧದಲ್ಲಿ ಒಂದು ಪ್ರಯೋಗ ಆಗಲಿ ಅನ್ನೋದಿರುತ್ತೆ. ಹಾಗೆ ನಿಮ್ಗೆ ಅವಕಾಶ ಸಿಕ್ಕಿದ್ದು ಯಾವಾಗ?
ನಮ್ಮ ಇಡೀ ತರಬೇತಿ ನಾನು ಮುಗಿಸೋಗಿದ್ದು ಮೂರನೇ ವರ್ಷಕ್ಕೇ 1999ನೇ ಇಸ್ವಿಲಿ ಕಾರ್ಗಿಲ್ ಇದು ಯುದ್ಧ ಘೋಷಣೆ ಆಯಿತು ಮೇ ತಿಂಗಳಲ್ಲಿ. ಆವಾಗ ಎಲ್ಲ ನಮ್ಮ ಭಾರತೀಯ ವಾಯುಸೇನೆಯ ಎಲ್ಲ ಸ್ಕ್ವಾಡ್ರನ್ಗಳನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ, ಮೊದಲೇ ಹೇಳ್ಪಟ್ಟಿದ್ದ ಜಾಗಕ್ಕೆ ಹೋಗಬೇಕಾಗಿತ್ತು. ಅದರದ್ದು ಒಂದೊಂದು ಆ್ಯಕ್ಟಿವಿಟಿಗಳು, ಆ ಒಂದು 5-6 ದಿನದ ಆ್ಯಕ್ಟಿವಿಟಿಗಳು ತುಂಬಾ ಅದಕ್ಕೆ ಏನಂದರೆ ಪ್ರಿಸಿಷನ್ ಆ್ಯಕ್ಟಿವಿಟೀಸ್ ಮಾಡಬೇಕಾಗಿತ್ತು. ಆರ್ಮಮೆಂಟ್ ಆಗ್ಬೋದು, ಅದಕ್ಕೆ ಕ್ಷಿಪಣಿಗಳು, ಗನ್ಸು, ಇದು ರಾಕೆಟ್ಸ್, ಇದನ್ನೆಲ್ಲ ನಾವು ಎಕ್ವಿಪ್ ಮಾಡಿಬಿಟ್ಟು ನಮ್ಮ MiG-21 ವಿಮಾನಗಳಾಗಲಿ ಅಥವಾ ಹೆಲಿಕಾಪ್ಟರ್ಸ್ ಆಗಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಆ ಹೇಳಿದ್ದ ಟೈಮ್ ಕರೆಕ್ಟಾಗಿ ಹೋಗ್ಬಿಟ್ಟು ಆ ಬೇಸ್ನ ಹೋಗ್ಬಿಟ್ಟು ಆ್ಯಕ್ಟಿವೇಟ್ ಮಾಡಬೇಕು ಮಾಡೋ ಒಂದು ಇದಿತ್ತು. ಸೊ ಆವಾಗ ನಾವು ಇಷ್ಟು ವರ್ಷ ನಾವು ಮಾಡಿದ ಟ್ರೈನಿಂಗು, ಇಷ್ಟು ವರ್ಷ ನಾವು ಇವ್ರ ಜೊತೆ ಮಾಡಿದ್ದೆಲ್ಲ ಅದು ತುಂಬಾ ಚೆನ್ನಾಗಿ ನಾವು ಅಳವಡಿಸ್ಕೊಂಡಿದ್ದೀವಿ ಅಂತ ಅನ್ನಿಸ್ತು ಮೇಡಮ್.